ನಮಸ್ತೆ ವೀಕ್ಷಕರೇ, golden ratan vehicle YouTube ಚಾನಲ್ಗೆ ತಮ್ಮೆಲ್ಲರಿಗೂ ಸ್ವಾಗತ. ವೀಕ್ಷಕರೇ, ನಿಮ್ಮ ಹತ್ರ ಯಾವುದೇ ರೀತಿಯ ಸೆಕೆಂಡ್ ವೆಹಿಕಲ್ ಸೇಲ್ ಮಾಡಬೇಕನ್ನಂಗಿತ್ತಂದ್ರೆ ಸ್ಕ್ರೀನ್ ಮೇಲೆ ಕಾಣುವಂಥದ್ದು ನಮ್ಮ ಯೂಟ್ಯೂಬ್ ಚಾನಲ್ ಸಂಬಂಧಪಟ್ಟಿದ್ದು ವಾಟ್ಸಪ್ ಸಂಖ್ಯೆ ಆಗಿರುತ್ತೆ. ಈ ನಂಬರ್ಗೆ ನೀವು ಯಾವುದೇ ಒಂದು ಕಾರಣಕ್ಕೂ ಕಾಲ್ ಮಾಡೋಕೆ ಹೋಗಬೇಡಿ. ನೀವು ಕಾಲ್ ಮಾಡಿದ್ರು ಕೂಡ ನಾವು ಕಾಲ್ ಪಿಕ್ ಮಾಡಲ್ಲ. ಸೇಲ್ಗಿರೋದು ಗಾಡಿದು ಒಂದು 7ರಿಂದ 8 ಫೋಟೋ ಕಳಿಸಿದ್ರೆ ಸಾಕು, ನಾವೇ ನಿಮಗೆ ಫ್ರೀ ಮಾಡ್ಕೊಂಡ್ಬಿಟ್ಟು ಕಾಲ್ ಮಾಡ್ತೀವಿ ವೀಕ್ಷಕರೇ. ಇನ್ನು ಹೊಸದಾಗಿ ನಮ್ಮ ಯೂಟ್ಯೂಬ್ ಚಾನಲ್ ಯಾರಾದರೂ ನೋಡೋಕತ್ತಿದ್ರೆ ಸಬ್ಸ್ಕ್ರೈಬ್ ಮಾಡಿ ದಯವಿಟ್ಟು. ತುಂಬ ಜನ ವೀಡಿಯೋ ನೋಡ್ತಾ ಇದ್ರೆ ಸಬ್ಸ್ಕ್ರೈಬೇ ಮಾಡ್ತಾ ಇಲ್ಲ. ಹಾಗೆ ನಿಮ್ಮ ಫ್ರೆಂಡ್ ಸರ್ಕಲಲ್ಲಿ ನಿಮ್ಮ ಫ್ರೆಂಡ್ ಯಾರಾದರೂ ಗಾಡಿ ಸೇಲ್ ಮಾಡ್ಬೇಕನ್ನೋಂಗಿತ್ತಂದ್ರೂ ಕೂಡ ಅವರಿಗೂ ಕೂಡ ನೀವು ಈ ವಿಡಿಯೋ ಶೇರ್ ಮಾಡ್ಬೋದು. ನಿಮ್ಮಿಂದ ಅವರಿಗೂ ನಾಲ್ಕು ಜನಕ್ಕೆ ಹೆಲ್ಪ್ ಆಗುತ್ತೆ ಅಂತಲೇ ಹೇಳ್ಬೋದು. ಇನ್ನು ಗಾಡಿ ಓನರ್ ಗಾಡಿ ಬಗ್ಗೆ ಎಲ್ಲ ಏನೇನು ಡೀಟೇಲ್ಸ್ ಹೇಳಿದ್ರೆ ಅನ್ನೋದು ನಾವೊಂದು ಆಡಿಯೋ ಮುಖಾಂತರ ಪ್ಲೇ ಮಾಡ್ತೀನಿ, ಕೇಳ್ಕೊಂಬರೋಣ ಬನ್ನಿ ವೀಕ್ಷಕರೇ.
ಹಲೋ.
Hello sir.
Sir ನಮಸ್ತೆ.
ಹಾಂ, ನಮಸ್ಕಾರ ಸರ್.
ಸರ್, ನಮಗೊಂದು ಗೂಡ್ಸ್ ಗಾಡಿ ಕಳಿಸ್ಕೊಟ್ಟಿದ್ರಲ್ಲ, TataAceHT.
ಹಾಂ ಸರ್, ಕಳ್ಸ್ಕೊಡಿ ಸರ್.
ಏನೈತ್ರಿ ಸರ್ ಮಾಡಲ್ಲು?
ಮಾಡಲ್ ಸರ್ 2012 ಐತ್ರಿ.
2012 ಮಾಡಲ್ ಐತ್ರಿ?
ಹಾಂ, ಹ್ಞೂ ಸರ್.
ಓಕೆ, ಓನರ್ ಎಷ್ಟಾಗಿರ್ತಾವೆ ಗಾಡಿಗೆ?
ಸರ್, ಓನರ್ ನಾನು ಮೂರನೇ ಓನರ್ ಸರ್, ತೊಗೊಳೋರು ನಾಲ್ಕನೇ ಪಾರ್ಟಿ ಆಗ್ತಾರೆ ಸರ್.
ತೊಗೊಳೋರೆ ನಾಲ್ಕನೇ ಪಾರ್ಟಿ ಆಗ್ತಾರೆ ರೀ.
ಹಾಂ, ಹ್ಞೂ ಸರ್.
ರನ್ನಿಂಗಲ್ಲಿ ಎಷ್ಟು ಆಗೈತ್ರಿ ಸರ್ ತಮ್ಮದು ಗಾಡಿ ಓಡಿರೋದು ಕಿಲೋಮೀಟ್ರು?
ಸರ್, ರನ್ನಿಂಗ್ 1.50 ಆಗಿರ್ಬೇಕು ಸರ್, 1.41 50 ಸರ್ ಅಷ್ಟೇ.
ಓಕೆ, ಹತ್ತತ್ರ 1,50,000 ತನಕ ತಾವು ಗಾಡಿ ರನ್ನಿಂಗ್ ಆಗೈತೆ ರೀ ತಮ್ಮದು?
ಹಾಂ, ಆಗೈತೆ ಸರ್, ಆಗೈತೆ ಸರ್.
ಓಕೆ, ಟೈರ್ ಕಂಡೀಷನ್ ಎಲ್ಲ ಯಾವ ಥರ ಇಟ್ಕೊಂಡಿರಿ ಸರ್ ತಾವು? ಫ್ರಂಟು ಬ್ಯಾಕ್ ಸೈಡ್ದು ಸ್ಟೇಪ್ನಿ ಏನು ಐದು ಟೈರ್ ಐತಲ್ಲ ರೀ, ಎಷ್ಟು ಐತೆ ಪರ್ಸೆಂಟೇಜು?
ಸರ ಸರ ನಾಲ್ಕಕ್ಕೆ ನಾಲ್ಕು ಟೈರ್ 60% ಅದಾವೆ ಸರ್.
ಹಾಂ ರೀ.
ಟೈರ್ ಕೇಸಿಂಗ್ ಟೈರ್ ಸರ್, ಹೊಸ ಟೈರ್ ಹಾಕ್ಸಿದ್ದು 60% ಅದಾವೆ ಸರ್, ನಾಲ್ಕಕ್ಕೆ ನಾಲ್ಕು.
ನಾಲ್ಕಕ್ಕೆ ನಾಲ್ಕು 60% ತನಕ ಐತ್ರಿ, ಸ್ಟೇಪ್ನಿನೂ ಐತ್ರಿ?
ಹಾಂ, ಸ್ಟೇಪ್ನಿ ಐತೆ ಸರ್.
ಓಕೆ, ಗಾಡಿ ಇಂಜನ್ ಕಂಡೀಷನ್ ಆಗಿರ್ಬೋದು ರೀ, ಗಾಡಿ ಬಾಡಿ ಲೈನಪ್ ಯಾವ ಥರ ಇಟ್ಕೊಂಡಿರಿ ಸರ್ ತಾವು?
ಸರ್, ಗಾಡಿ ಇಂಜನ್ ಕೆಲಸ ಆಗೈತೆ ಸರ್, ಅದು ಮಾಡಿಸಿ ಒಂದು ವರ್ಷ ಆತು ರೀ.
ಇಂಜನ್ ಕೆಲಸನೇ ಆಗೈತೆ ರೀ ಸಂಪೂರ್ಣವಾಗಿ?
ಇಂಜನ್ ಎಲ್ಲ ಚೊಕ್ ಕೆಲಸ ಆಗೈತೆ ಸರ್.
ಓಕೆ, ಕೆಲಸ ಮಾಡಿಸೋದ ಬಳಿಕ ಏನೂ ಪ್ರಾಬ್ಲಮ್ ಬಂದಿಲ್ಲ ರೀ ಇಂಜನ್ದಾಗ?
ಏನೂ ಪ್ರಾಬ್ಲಮ್ ಇಲ್ಲ ಸರ್, ಕೆಲಸ ಮಾಡಿಸ್ದಾಗಿಂದ ಏನೂ ಪ್ರಾಬ್ಲಮ್ ಇಲ್ಲ ಸರ್. ಕೂಲೆಂಟ್, ಇಂಜನ್ ಆಯಿಲ್ ಒಂದು ಚೆಕ್ ಮಾಡ್ಕೊಂಡು ಕರೆಕ್ಟ್ ಹೊಡ್ಕೊಂಡು ಹೋದೆವು ಸರ್.
ಓಕೆ, ಗಾಡಿ ಆಕ್ಸಿಡೆಂಟ್ ಆಗೋದು, ರೀಪೇಂಟು, ಡೆಂತು, ಕ್ರ್ಯಾಸಸ್ಸು, ಟಿಂಕ್ರಿಂಗ್ ಕೆಲಸ, ಸಣ್ಣ ಪುಟ್ಟ ಮನೆ ಕೆಲಸ, ಗಾಡಿ ಮೇಲೆ ಕೇಸಸ್, ಓಡ್ಸ್ನಲ್ಲಿ ಜಂಪ, ಈ ಥರ ಯಾವುದೂ ಪ್ರಾಬ್ಲಮ್ ಇಲ್ಲ ಅಲ್ಲ ಸರ್ ನಿಮ್ಮ ಕೈಯಲ್ಲಿ ಮಾತ್ರ ಸಂಪೂರ್ಣವಾಗಿ?
ಏನಿಲ್ಲ ಸರ್, ಏನಿಲ್ಲ ಸರ್, ಗಾಡಿ ಮೇಲೆ ಯಾವ ಕೇಸು ಇಲ್ಲ ಸರ್, ಪೇಂಟಿಂಗು ಇಲ್ಲ.
ಹಾಂ.
ಚೊಕ್ಕ ಒರಿಜಿನಲ್ ಪೇಂಟ್ ಒಳಗೆ ಐತೆ ಸರ್, ಗಾಡಿ ಒರಿಜಿನಲ್ ಪೇಂಟ್ ಒಳಗೆ ಐತಿ. ಹಿಂದಲ್ ಬಾಡಿ ಕೆಲಸ ಮಾಡ್ಸೀನಿ ಸರ್. ಹಿಂದಲ್ ತೊಟ್ಟಿ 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 ಎಲ್ಲ ಹೊಸದು ಸರ್ ಹಿಂದಲ್ದು.
ಬಾಡಿ ಕೆಲಸ ಅಂದ್ರೆ ಹಾಂ. ಹೊಸದು ಹಾಕ್ಸಿರಿ?
ಹೊಸದು ಹಾಕ್ಸಿವಿ, ಹೊಸದು ಹಾಕ್ಸಿವಿ ಸರ್, ಬಟ್ ಪೇಂಟ್ ಮಾಡ್ಸಿಲ್ಲ ನಾವು. ಪೇಂಟ್ ಮಾಡ್ಸಕ್ಕೆ ಹೋಗಿಲ್ಲ, ಪೇಂಟ್ ಮಾಡ್ಸಕ್ಕೆ ಹೋಗಿಲ್ಲ.
ಪೇಂಟ್ ಏನು ಮಾಡ್ಸೋಕೆ ಹೋಗಿಲ್ಲ ರೀ? ಕಂಪ್ನಿ ಪೇಂಟೇ ಇಟ್ಟಿರಿ?
ಕಂಪ್ನಿ ಪೇಂಟ್ ಐತೆ ಸರ್, ತೊಟ್ಟಿ ಹೊಸದು ಹಾಕ್ಸಿವಿ ಹಿಂದ್ಗಡೆ.
ಹ್ಞೂ ಹ್ಞೂ ಓಕೆ, ಏನು ಕೊಡ್ತಿದ್ರಿ ತಮ್ಮ ಕೈಯಾಗ ಮೈಲೇಜು?
ಮೈಲೇಜ್ ಸರ್ 18ರ ಮಟ್ಟ ಕೊಟ್ಟೈತೆ ನೋಡಿರಿ ಸರ್ ನಮ್ಮ ಕೈಯಾಗ, 18, 19 ಸರ್.
ಓಕೆ, ಗಾಡಿ ಒಳಗೆ ಸರ್ ಮ್ಯೂಸಿಕ್ ಸಿಸ್ಟಮ್ ಅಂತೆಲ್ಲ ಹಾಕ್ಸಿರೇನು ರೀ?
ಮ್ಯೂಸಿಕ್ ಸಿಸ್ಟಮ್ ಐತೆ ಸರ್, ಐತಿ, ಮ್ಯೂಸಿಕ್ ಸಿಸ್ಟಮ್ ಐತೆ ಸರ್.
ಹ್ಞೂ ಹ್ಞೂ ಓಕೆ, ಸೀಟ್ ಕುಷನ್ ಅಂತಲ್ಲ, ಹಾಂ ಹೇಳ್ರಿ.
ಅದು ಕ್ವಶನ್ ಇಲ್ಲ ಸರ್, ಮ್ಯೂಸಿಕ್ ಸಿಸ್ಟಮ್ ಅದು ಈಗ ನಾವು ತೊಗೊಳ್ತೀವಿ ಸರ್, ಅದು ಕೊಡಂಗಿಲ್ಲ.
ನೀವೇ ತೊಗೊಂತೀರಿ ಅದು?
ಹೌದು ಹೌದು ಸರ್, ಅಂದ್ರೆ ಬೇರೆಗೆ ನಮ್ಮ ಗಾಡಿಗೆ ಬೇಕು ರೀ ಸರ್.
ಹ್ಞೂ ಹ್ಞೂ ಓಕೆ ರೀ ಸರ್.
ಹ್ಞೂ.
ಈಗ ನಿಮ್ಮ ಗಾಡಿ ತೊಗೊಂಡ್ರಿಗೆ ಏನೂ ಒಂದು ರೂಪಾಯಿದಷ್ಟು ಕೆಲಸ ಮಾಡೋದೇನು ಅವಶ್ಯಕತೆ ಇಲ್ಲ, ಆರಾಮಾಗಿ ತೊಗೊಂಡು ಓಡಿಸ್ಕೋಬೋದಲ್ಲ ರೀ?
ಏನಿಲ್ಲ, ಹೌದು ಸರ್. ಬ್ಯಾಟ್ರಿ ಕೂಡ ನಾನು ಆಲ್ಟ್ರೇಷನ್ ಮಾಡಿಸಿ ದೊಡ್ಡ ಗಾಡಿದು ಕ್ರೂಸರ್ ಗಾಡಿ ಮಹೇಂದ್ರ ಬೊಲೆರೋದು ಬ್ಯಾಟ್ರಿ ಹಾಕ್ಸೀನಿ ಸರ್ ನಾನು.
ಬೊಲೆರೋದ ಗಾಡಿದು ಬ್ಯಾಟ್ರಿ ಹಾಕ್ಸಿರಿ, ನಿಮ್ಮದು ಗಾಡಿಗೆ ಬ್ಯಾಟ್ರಿ ಹೋಗಿತ್ತು ಹಾಕ್ಸಿರಿ?
ಹಾಂ, ಹೋಗಿತ್ತು, ಹಾಕ್ಸೀನಿ ಸರ್. ಆಲ್ಟ್ರೇಷನ್ ಮಾಡಿಸಿ, ಬ್ಯಾಟ್ರಿ ಬಾಕ್ಸ್ ಆಲ್ಟ್ರೇಷನ್ ಮಾಡಿಸಿ ಹೊಸ ದೊಡ್ಡದು ಹೆವಿ ಬ್ಯಾಟ್ರಿ ಹಾಕ್ಸೇನಿ ಸರ್.
ಹ್ಞೂ ಹ್ಞೂ ಓಕೆ.
ಯಾಕಂದ್ರೆ ಸೆಲ್ಫಿಂದ ಏನು ಪ್ರಾಬ್ಲಮ್ ಬರಬಾರ್ದು. ಕೆಲವೊಬ್ರು ರಿಕಾರ್ಡ್ ಗಿಕಾರ್ಡ್ ಕೇಳಿದರೆ ಭಾಳ ಒಂದು 4-5 ದಿವ್ಸ ಬಿಟ್ಟು ಸೆಲ್ಫ್ ಹೊಡ್ಯಾಕತ್ರ ಸೆಲ್ಫ್ ದೂಡೋದು ಇದೆಲ್ಲ ಪ್ರಾಬ್ಲಮ್ ಬರಬಾರ್ದು ಅಂತೇಳಿ ದೊಡ್ಡ ಬ್ಯಾಟ್ರಿ ಹಾಕ್ಸೇನಿ ಸರ್.
ಹ್ಞೂ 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 ಅಕ್ಕ ಕೈಲೇ ದುರಸ್ತಿ ಹಾಕಿದ್ದೀರಾ?
ಹಾಂ, ಹ್ಞೂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಐತ್ರಿ ಸರ್, FC insurance?
ಇಲ್ಲ ಸರ್, ಇಲ್ಲ ಸರ್, ಡಾಕ್ಯುಮೆಂಟ್ಸ್ ರನ್ನಿಂಗ್ ಇಲ್ಲ ಸರ್.
ಇವಾಗ ಲ್ಯಾಪ್ಸ್ ಆಗೈತೆ ರೀ ಎರಡು?
ಲ್ಯಾಪ್ಸ್ ಆಗೈತೆ ಸರ್. ಒಂದು 3 ತಿಂಗಳು ಆತು ರೀ ನಾವು ನಿಲ್ಸಿಟ್ಟು.
ಓಕೆ.
ರನ್ನಿಂಗ್ ಮಾಡಿಸ್ಕೊಂಡು ಗಾಡಿ ಓಡಿಸ್ಬೇಕಂತ ಇದ್ವಿ, ಮತ್ತು ಬೇಡ ಕೊಡ್ಬೇಕನ್ನೋ ವಿಚಾರಕ್ಕೆ ನಾವು ಏನೂ ಮಾಡ್ಸಿಲ್ಲ ಸರ್.
ಹ್ಞೂ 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 ಓಕೆ.
ಹ್ಞೂ.
ಇವಾಗ ಗಾಡಿ ತೊಗೊಂಡ್ರಿಗೆ ಮಾಡಿಸ್ಕೋಬೇಕೇನು ರೀ, ನೀವೇ ಮಾಡಿಸ್ಕೊಡ್ತೀರಾ ಡಾಕ್ಯುಮೆಂಟ್ಸ್?
ಸೊ ಅದು ಮಾತಾಡೋಣ ಸರ್.
ಹಾಂ.
ತೊಗೊಳೋರು ಈಗ ಎಲ್ಲ ಅವರೇ ಮಾಡಿಸ್ಕೊಂತೀವಿ ಅಂದ್ರೆ ಸರ ಅದಕ್ಕೊಂದು ರೇಟ್ ಇರ್ತೈತಿ.
ನೀವೇ ಮಾಡಿಸ್ಕೊಡೋದಾದ್ರೆ ಅದಕ್ಕೊಂದು ರೇಟ್ ಹೇಳ್ತೀರಾ?
ನಾವೇ ಮಾಡಿಸ್ಕೊಳೋದಾದ್ರೆ ಅದಕ್ಕೊಂದು ರೇಟ್ ಇರ್ತೈತೆ ಸರ್.
ಓಕೆ, ರೇಟ್ ಆದ್ರೆ ಏನು ಇರುತ್ತೆ ಸರ್? ತಾವು ಏನು ಕೋಟ್ ಮಾಡ್ತೀರಾ? ತಾವೇ ರೆಡಿ ಮಾಡಿಸಿ ಕೊಡೋದಾದ್ರೆ FC insurance ಏನು ಹೇಳ್ತೀರಿ ಪ್ರೈಸ್?
ಸರ್, ನಾನು 1.85 ಹೇಳ್ತೀನಿ ಸರ್, ನಾವೇ ಎಲ್ಲ ಮಾಡಿಸ್ಕೊಡೋದಾದ್ರೆ.
1,80,000
5,000 ಸರ್ ಹೇಳ್ತೀನಿ ರೀ.
ನೀವೇ ಮಾಡಿಸ್ಕೊಡೋದಾದ್ರೆ?
ಹಾಂ.
ಇದ್ರಾಗ ಏನು ನೆಗೆಶಿಬಲ್ ಇರುತ್ತೆ ರೀ ಹೆಚ್ಚು ಕಡಿಮೆ?
ಏನು ಮಾಡೋಣ ಸರ, ಒಂದು 5,000 ಹೆಚ್ಚು ಕಮ್ಮಿ ಮಾಡೋಣ ಸರ್. ಯಾಕಂದ್ರೆ ಗಾಡಿಗೆ ಸರ ಭಾಳ ಭಾಳ ಖರ್ಚು ಮಾಡೇನಿ ರೀ, ಗಾಡಿ ಎಲ್ಲ ಕಂಡೀಷನ್ ಐತಿ.
ಒಂದು ಹ್ಞೂ ಹ್ಞೂ
ಆ ಪ್ರಕಾರ ನೋಡಿದ್ರೆ ಒಂದು 5,000 ಹೆಚ್ಚು ಕಮ್ಮಿ ಮಾಡೋಣ ಸರ್.
ಓಕೆ, ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್, ಯಾಕಂದರೆ ಮಾಡಲು 2012 ಐತ್ರಿ ಸರ.
ಸರ, ಬಂದವ್ರು ಗಾಡಿ ನೋಡಲಿ ಸರ, ಹೊಡಿಲಿ ಅವ್ರು ಗಾಡಿ ನೋಡಲಿ ಹೊಡಿಲಿ. ನಾವು ಆ್ಯಕ್ಚುಲಿ ಸರ ಅದು ಗಾಡಿ ನಾನು ಏನು ಓವರ್ಲೋಡ್ ಹಾಕಿ ಹೊಡೆದಿದ್ದಲ್ಲ ಏನಲ್ಲ, 1 ಕ್ವಿಂಟಲ್ ಸಮೇತ ಅದ್ರೊಳಗೆ ಲೋಡ್ ಹಾಕಿ ಹೊಡೆದಿಲ್ಲ ಸರ್.
ಹ್ಞೂ.
ನಾವು ಜಾಸ್ತಿ ಅದನ್ನು ಗಾಡಿ ಯೂಸ್ ಮಾಡಿದ್ದು ಅಡ್ವರ್ಟೈಸ್ಮೆಂಟಿಗೆ.
ಅಡ್ವರ್ಟೈಸ್ಮೆಂಟಿಗೆ ಮಾಡಿರಿ? ಹ್ಞೂ.
ಅಡ್ವರ್ಟೈಸ್ಮೆಂಟಿಗೆ ಯೂಸ್ ಮಾಡಿದ್ದು ಸರ್. ಜೀರೋ ಜೀರೋ ಏನೂ ಹಾಕಿಲ್ಲ ಅದ್ರೊಳಗೆ, 1 ಕಿಲೋನೂ ವೇಟ್ ಹಾಕಿಲ್ಲಂಗೆ ಗಾಡಿ ಎಂಪ್ಟಿ ಗಾಡಿ ಓಡ್ಸಾಡಿದ್ದು ಸರ್ ಅದು ಅಡ್ವರ್ಟೈಸ್ಮೆಂಟಿಗೆ.
ಓಕೆ ಸರ್, ವೇಟ್ ಹಾಕಿಲ್ಲ ಅದು ಕರೆಕ್ಟು, ಅಂದರೆ ರನ್ನಿಂಗ್ ಅಂತೂ ಆಗಿರ್ತದಲ್ಲ ರೀ ಲಾಂಗ್ ಡ್ರೈವ್ ಹೋಗೋದ್ರಿಂದ ನೀವು.
ಆಗಿ ರನ್ನಿಂಗ್ ಆಗಿರ್ತದೆ ಸರ್, ರನ್ನಿಂಗ್ ಆಗಿರ್ತೈತಿ.
ಹ್ಞೂ.
ತೊಗೊಳೋರಿಗೆ ಏನ್ರಿಪ್ಪ, ಯಾವುದೂ ಓವರ್ಲೋಡ್ ಹಾಕಿ ಕೊಡ್ತಿಲ್ಲ, ಗಾಡಿ ಗುಡ್ ಕಂಡೀಷನ್ ಐತಿ, ತೊಗೊಂಡ್ರೆ ದುಡಿಬೋದು, ನಾಲ್ಕು ದುಡ್ಡು ಇದು ಮಾಡ್ಬೋದು ಅನ್ನೋ ಕಂಡೀಷನ್ ಇದು ಭರವಸೆ ಐತಿ ಸರ್.
ಓಕೆ ಸರ್, ನಾವು ಹೇಳೋದು ಏನಪ್ಪ ಅಂತಂದ್ರೆ ನಿಮ್ಗೆ 1,80,000 ನೀವೇ ರೆಡಿ ಮಾಡಿಸ್ಕೊಟ್ರು ಕೂಡ ಜಾಸ್ತಿ ಆಗುತ್ತೆ ರೇಟು. ಯಾಕಂತಂದ್ರೆ ನೀವು ಹೇಳೋ ರೇಟಿಗೆ 2015 16 ಮಾಡಲು ಬರೋ ಚಾನ್ಸಸ್ ಐತ್ರಿ.
ಹ್ಞೂ ಹ್ಞೂ ಸರ್, ಹೇಳಿ.
ಆದಷ್ಟು ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಅಂತ ನಾನು ನಿಮಗೆ ಕೇಳ್ಕೊತೀನಿ ಸರ್.
ಆಯಿತು ಸರ್, ಬರಲಿ ಅವ್ರು ಬಂದು ಮಾತಾಡಲಿ, ಎದುರಿಗೆ ಕುಂತು ಹೆಚ್ಚು ಕಮ್ಮಿ ಮಾಡಿ ಕೊಡೋಣ ಸರ್ ಅದಕ್ಕೇನು. ಹ್ಞೂ
ಓಕೆ ರೀ ಸರ್, ಗಾಡಿ ಇರೋಂಥ ಲೊಕೇಶನ್ ರೀ?
ಸರ, ಗಾಡಿ ಲೊಕೇಶನ್ ಹುಬ್ಳಿ ಸರ್, ಈಗ ಸದ್ಯ ಇರೋದು.
ಹುಬ್ಳಿ ಟೌನೇ ರೀ?
ಹ್ಞೂ, ಹುಬ್ಳಿ ಶಬರಿನಗರ ಸರ್. ಶಬರಿನಗರದಿಂದ ಶಬರಿನಗರಕ್ಕೆ ಬಂದು ಕಾಲ್ ಮಾಡಿದ್ರೆ ನಾನು ಹೇಳ್ತೀನಿ ಸರ್.
ಓಕೆ.
ಶಬರಿನಗರದಿಂದ VRL ಮನೆ ಹತ್ರ, ಮನೆಯ ಪಕ್ಕದಲ್ಲಿ ಇದೆ ಸರ್ ಗಾಡಿ.
ಓಕೆ ಸರ್, ತಮ್ಮದು ಕಾಂಟ್ಯಾಕ್ಟ್ ನಂಬರ್ ಇದೆ ಐತ್ರಿ?
ಇದೆ ಸರ್, ಇದೆ.
ಓಕೆ, ಅಪ್ಡೇಟ್ ಮಾಡಿರ್ತೀವಿ, ಆದಷ್ಟು ನಮ್ಮ ಕಡೆಯಿಂದ ಬಂದವರಿಗೆ ನೋಡಿ ಮಾಡಿ ಕೊಡೋ ಪ್ರಯತ್ನ ಮಾಡಿ ಸರ್. Thank you.
ಹಾಂ, ಹ್ಞೂ ಸರ್, ಹ್ಞೂ ಸರ್.